ಫಸ್ಟ್ ಆಫ್ ಆಲ್ ಅನೀಶ್ ಅವರಿಗೆ ಐ ವಿಷಮ್ ಆಲ್ ದ ವೆರಿ ಬೆಸ್ಟ್ ಅನಿಶ್ ದಟ್ಸ್ ಆಲ್ ಐ ವುಡ್ ಲೈಕ್ ಟು ಸೆಟ್ ನಿಮ್ಗೆ ಒಳ್ಳೇದಾಗಲಿ ಆರಾಮ್ ಅರವಿಂದ ಸ್ವಾಮಿ ನನಗೆ ಟೈಟ್ಲು ತುಂಬ ಇಷ್ಟ ಆಯಿತು ಅಭಿ ಆ್ಯಕ್ಚುಲಿ ನಿಮ್ಮ ಟೀಮಲ್ಲಿರೋ ಒಬ್ರಿಗೊಬ್ಬರಿಗೆ ಆ ಪ್ರೀತಿ ಕೊಡ್ತಾ ಇದ್ದೀರಲ್ಲ ಇಂಟ್ರೆಸ್ಟ್ ಇದೆ ನಮ್ಮ ಹೀರೋ ಬೆಳೀಬೇಕಂತ ನೀವು ಹೀರೋಗೆ ಸಪೋರ್ಟ್ ಮಾಡಿದೆ ನಮ್ಮ ಪ್ರೊಡ್ಯೂಸರ್ ಒಳ್ಳೆದಾಗಲಿ ಅಂತ ಹೀರೋ ಮಾತಾಡ್ತಾ ಇದ್ದಾರೆ ನನಗೆ ಆ ಫೀಲಿಂಗೇ ತುಂಬ ಇಷ್ಟ ಆಯಿತು ಬಹಳ ಒಳ್ಳೇದು ಆಮೇಲೆ ಸುಖ ಇರೋ ಕಡೆಯೇ ನೋವು ಬರೋದು ಸಕ್ಸಸ್ ಆದಮೇಲೆ ಫೇಲ್ಯೂರೇ ಬರೋದು ಆದಮೇಲೆ ಮತ್ತೆ ಸಕ್ಸಸ್ಸೇ ಬರೋದು ಸೊ ಈ ನಿಜಾಂಶನ ತಿಳ್ಕೋಬೇಕು ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ಇರಬೇಕು ನನಗೆ ಬಹುಶಃ ನನ್ನ ಅದೃಷ್ಟನೋ ನಾನು ಅದೃಷ್ಟ ಮಾಡಿಲ್ಲ ಅಂತ ತುಂಬ ಕಡೆ ಹೇಳಿದ್ದೀನಿ ಬಹುಶಃ ನಮ್ಮ ಹಾರ್ಡ್ ವರ್ಕು ನನ್ನ ನಾನು ಬರ್ತಿರೋ ನಮ್ಮ ನಿರ್ದೇಶಕರು ನಮ್ಮ ಸೂರ್ಯವರು ಇಲ್ಲೇ ಆದರೆ ಭಗೀರ ಯಾವ ಲಕ್ಕಿಂದ ಅಲ್ಲ ಭಗೀರ ಆಗಿದ್ದು ಭಗೀರ ಆಗಿದ್ದು ಒಂದು ಹಾರ್ಡ್ ವರ್ಕಿಂದ ಒಬ್ಬರ ಶ್ರಮದಿಂದ ಅವರು ಪಟ್ಟಂಥ ಅವರಿಟ್ಟಂಥ ಒಂದು ಇಂಟ್ರೆಸ್ಟು ಜೊತೆಗೆ ಪಟ್ಟಂಥ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು ಆದರೆ ಸಕ್ಸಸ್ ಕೊಡೋದು ಇಲ್ಲಿರೋರು ಯಾರೂ ಅಲ್ಲ ಅನಿಷ್ ಅಭಿಮಾನಿಗಳು ಮಾತ್ರ ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟೇ ನಮ್ಮ ಅಭಿಮಾನಿ ದೇವರುಗಳ ತಲುಪಿಸ್ಬೋದು ಜೊತೆಗೆ ನಿಂತ್ಕೊಂಡು ನೋಡಬೇಕಾಗಿರೋದು ನಮ್ಮ ಅಭಿಮಾನಿಗಳು ಸೊ ಹಾಗಾಗಿ ಕರ್ಕೊಂಡು ಹೋಗೋರು ನಮ್ಮ ಮಾಧ್ಯಮದವರು ಡಿಜಿಟಲ್ಲು ಮೀನ್ಸ್ ಟ್ರೋಲ್ಸ್ ಅವರು ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ನಿಮಗೆ ನಾನು ಐ ವಿಶ್ ಯು ಹೋಲ್ ಆರ್ಡರ್ಲಿ ಆಲ್ ದ ವೆರಿ ಬೆಸ್ಟ್ ಡೋಂಟ್ ವರಿ ಯು ವಿಲ್ ಗೆಟ್ ದ ಸಕ್ಸಸ್ ನಿಮಗೆ ಒಳ್ಳೇದಾಗೆ ಆಗುತ್ತೆ ಜಸ್ಟ್ ವೇಟ್ ಫಾರ್ ದ ರೈಟ್ ಟೈಮ್ ಅಷ್ಟೇ ಆ್ಯಂಡ್ ಅವರು ಅವರಿದ್ದಾರೆ ಐ ಆಮ್ ಸೋ ಪ್ರೌಡ್ ಆಫ್ ಯು ಮ್ಯಾಡಮ್ ನನಗೆ ಬಹಳ ಖುಷಿ ಆಯಿತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಐ ಆಮ್ ವೆರಿ ಪ್ರೌಡ್ ಆಫ್ ಯು ಐ ಥಿಂಕ್ ಬಹುಶಃ ಎಲ್ಲ ಆರ್ಟಿಸ್ಟು ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಮಾಡೋದಷ್ಟೇ ಅಲ್ಲ ಮುಖ್ಯ ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಿರ್ಮಾಪಕರ ಜೊತೆ ನಿಂತ್ಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ದರೆ ಇನ್ನೂ ಇನ್ನೂ ಒಳ್ಳೇದು ಅಂತ ಅನ್ಕೋತೀನಿ ಅಮ್ಮ ನಿಮಗೂ ಒಳ್ಳೇದಾಗಲಿ ಗಾಡ್ ಬ್ಲೆಸ್ ಯು ಆ್ಯಂಡ್ ಇಲ್ಲೋ ಕಲಾವಿದ್ರಿಗೆ ಗುರುವೇ ನಿಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ತುಂಬ ಕೇಳಿದೆ ಒಳ್ಳೆದಾಗಲಿ ನಾವು ಚೆಕ್ ಮಾಡ್ತೀವಿ ಇವತ್ತು ಸರಿಯಾಗಿ ನೋಡ್ತೀವಿ ಒಳ್ಳೆದಾಗಲಿ ಕೂತ್ಕೊಳ್ಳಿ ಆ್ಯಂಡ್ ಆಲ್ ದ ವೆರಿ ಬೆಸ್ಟ್ ಈ ಕ್ಯಾಮ್ರಾಗಳ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಿನಿಮಾ ಪ್ರೇಕ್ಷಕರಿಗೂ ನಾನು ಹೇಳೋದೇನು ಅಂದರೆ ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಹೇಳಿದಾಗೆ ಯಾವ ರಿವ್ಯೂಸ್ನು ಫಸ್ಟ್ ನೋಡಬೇಡಿ ನಿಮ್ಮ ಮನಸ್ಸಿನಿಂದ ಒಂದು ಒಳ್ಳೆ ಕನ್ನಡ ಸಿನಿಮಾ ಅಂದ್ಕೊಂಡು ನೋಡಿ ಯಾಕೆಂದರೆ ಇವತ್ತು ಒಳ್ಳೆ ಗಂಡ ಹೆಂಡತಿ ಮಕ್ಕಳು ನೋಡೋವಂಥ ಸಿನಿಮಾಗಳು ಬಹಳ ಕಮ್ಮಿ ಬಹಳಷ್ಟು ಸುಲಭವಾಗಿ ಬರೋಕ್ಕಾಗಲ್ಲ ಮೂಡೋಕ್ಕೂ ಆಗಲ್ಲ ಬಟ್ ಇದು ನಡೆದಿದೆ ಅನಿಸ್ತಾ ಇದೆ ತುಂಬ ಚೆನ್ನಾಗಿತ್ತು ಟ್ರೈಲರು ಯು ಲುಕ್ ಸೂಪರ್ ಸಖದ ಹ್ಯಾಂಡ್ ಕಾಣಿಸ್ತೀರಾ ಆ್ಯಂಡ್ ಒಂದು ನಾನು ಬ ಗುಂಚೆನೂ ಹೇಳಿದ್ದೀನಿ ಇವತ್ತಿಗೂ ಹೇಳ್ತೀನಿ ನನಗೆ ನಿಮ್ಮ ಡ್ಯಾನ್ಸ್ ತುಂಬ ಇಷ್ಟ ನಿಮ್ಮ ಒಂದು ಆ್ಯಟಿಟ್ಯೂಡ್ ತುಂಬ ಇಷ್ಟ ಆನ್ ಸ್ಕ್ರೀನು ಎಲ್ಲೋ ಭಗವಂತ ಸರ್ಯಾಗಿ ಬರೀತಾನೆ ಕಾಯಬೇಕಷ್ಟೇ ಈಗ ಬರ್ದಿರ್ತಾನೆ ಈಗ ಬರೆದು ಬಿಟ್ಟಿದ್ದಾನೆ ಆಲ್ರೆಡಿ ನಿಮ್ಗೆ ಒಳ್ಳೇದಾಗುತ್ತೆ ಚೆನ್ನಾಗಿ ದುಡ್ಡು ಎಳಿಸ್ಲಿ ನಮಗೊಂದು ಒಂದು ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡೋಣ ಆ್ಯಂಡ್ ನಿಮಗೆಲ್ರಿಗೂ ಒಳ್ಳೇದಾಗಲಿ ಆ್ಯಂಡ್ ಡೈರೆಕ್ಟು ಸರ್ ಮದುವೆ ಆಗ್ತಿದ್ದಾರೆ ಅಂತ ಕೇಳಿದೆ ಬಹಳ ಖುಷಿ ಆಗ್ತಾ ಇದೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇಪ್ಪತ್ತೆಂಟಲ್ಲ ನಿಮಗೆ ಸಿನಿಮಾ ಟೆನ್ಷನ್ ಕೊಡಲ್ಲ ಸಕ್ಸಸ್ಫುಲ್ ಆಗಿರುತ್ತೆ ಮದುವೆ ಆದ್ಮೇಲೆ ಅಸ್ಲಿ ಕ್ವಶನ್ ಮಾರ್ಕ್ ಲೈಫ್ ಸ್ಟಾರ್ಟ್ ಆಗುತ್ತೆ ಆ ಟೆನ್ಷನ್ ಹೆಂಗ್ ಯೋಚನೆ ಮಾಡಿ ಸಿನಿಮಾ ಬಿಟ್ಬಿಡಿ ಅಭಿಮಾನಿಗಳು ನೋಡ್ಕೋತಾರೆ ಪ್ರೇಕ್ಷಕರು ನೋಡ್ಕೋತಾರೆ ನಿಮ್ಗೆ ಸಕ್ಸಸ್ ಸಿಗ್ಲಿ ಆರಾಮ್ ಆಮ್ ಅರವಿಂದ್ ಸ್ವಾಮಿ ಆಲ್ ದ ವೆರಿ ಬೆಸ್ಟ್ ಐ ವಿಶ್ ಯು ಗಸ್ಟ್ Just the best always. Good luck to you. Thank you so much.